B Ed first semester P M ಒಂದು ಘಟಕ ಎರಡು ಭಾಷಾ ನೀತಿಗಳು ಹಾಗೂ ರಾಜನೀತಿಗಳು. ಭಾಷಾ ಬೋಧನೆಯಲ್ಲಿ ಭಾಷಾ ಶಕ್ತಿ ಬೆಳೆಸುವಲ್ಲಿನ ಅಡೆತಡೆಗಳು. ಭಾಷೆಯ ಒಂದು ಬೋಧನೆಯಲ್ಲಿ ಭಾಷೆಯಲ್ಲಿರ್ತಕ್ಕಂಥ ಶಕ್ತಿಯಲ್ಲಿ ಮಗು ಕಲಿತಕ್ಕಂಥ ಕಲಿಕೆಯಲ್ಲಿ ಯಾವ ಅಡೆತಡೆಗಳು ಉಂಟಾಗುತ್ತದೆ ಇಂದಿನ ತರಗತಿಯಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ಪ್ರಾಯೋಗಿಕವಾಗಿ ಭಾಷೆ ಕಲಿಸುವಲ್ಲಿ ನಿರ್ಲಕ್ಷ್ಯ, ಭಾಷೆಯನ್ನಾಗಲಿ ವ್ಯಾಕರಣವನ್ನಾಗಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿಯೇ ಕಲಿಸುವುದು. ಸೊ ವಿದ್ಯಾರ್ಥಿಗಳಿಗೆ ಕಲಿಸ್ತಕ್ಕಂತಹ ಬೋಧನೆ ನಿರ್ಲಕ್ಷ್ಯ ಮಾಡಬಾರ್ದು. ಭಾಷೆಯನ್ನು ನಾವು ವ್ಯಾಕರಣವಾಗಲಿ ಅಥವಾ ಸಾಂಪ್ರದಾಯದ ಒಂದು ಭಾಷೆಯನ್ನು ಬಳಸಬಾರದು. ಮನೆಯಲ್ಲಿರ್ತಕ್ಕಂಥ ಭಾಷೆಯನ್ನು ಬಳಸಿ ಅಧ್ಯಯನವನ್ನು ಮಾಡಬಾರದು. ಭಾಷಾ ಒಂದು ಪ್ರಯೋಗ ಸಾಮರ್ಥ್ಯ ಬೆಳೆಸುವಲ್ಲಿ ಸಮಯದ ಕೊರತೆ, ಇದರಿಂದಾಗಿ ಪಠ್ಯಪುಸ್ತಕದ ಪಾಠ ಮುಗಿಸುತ್ತಲೇ ಲಕ್ಷ್ಯ ಕೊಡಲಾಗುತ್ತದೆ. ಸೊ ಕೆಲವೊಬ್ಬರು ಶಿಕ್ಷಕರು ಪಾಠ ಮುಗಿತಲೇ ಇರುತ್ತದೆ, ಆದರೆ ಅವರ ಲಕ್ಷ್ಯ ಸಾಮರ್ಥ್ಯ ಬೆಳವಣಿಗೆ ಇರ್ತಕ್ಕಂಥದ್ದು ಕೊರತೆ ಇದ್ದಾಗ ಅಂತಹ ಸಂದರ್ಭದಲ್ಲಿ ಮಗುವಿಗೆ ಅಡೆತಡೆಗಳು ಉಂಟಾಗುತ್ತದೆ. ಭಾಷೆಯ ರೂಢಿಗೆ ಬೇಕಾದ ಸಂಪನ್ಮೂಲಗಳ ಕೊರತೆ. ಭಾಷೆಗೆ ಯಾವ ರೀತಿಯಲ್ಲಿ ರೂಢಿ ಇರಬೇಕು, ಅದಕ್ಕೆ ಯಾವ ರೀತಿಯಾಗಿ ಬೇಕಾದ ಸಂಪನ್ಮೂಲಗಳ ಕೊರತೆ ಇರುತ್ತದೆ, ಅದನ್ನು ಪೂರ್ಣವಾಗಿಟ್ಕೊಳ್ಬೇಕು. ಭಾಷಾ ಆಟಗಳನ್ನು ಮಾಡಿಸಿ ಭಾಷಾ ಪ್ರಯೋಗ ಸಾಮರ್ಥ್ಯ ಬೆಳೆಸುವಲ್ಲಿ ಬೇಕಾದ ತರಬೇತಿ ಭಾಷಾ ಶಿಕ್ಷಕರಿಗೆ ಸಿಗದಿರುವುದು, ಇದರಿಂದ ಶಿಕ್ಷಕರಲ್ಲಿ ಸೂಕ್ತ ಜ್ಞಾನದ ಕೊರತೆ. ಸೊ ಭಾಷೆ ಅಂತಕ್ಕಂಥದ್ದು ಆಟದ ಆಟವನ್ನು ಆಟಗಳನ್ನು ಮಾಡಿಸಿ ಭಾಷೆಯ ಒಂದು ಪ್ರಯೋಗವನ್ನು ಮಾಡಿಸಿ ಭಾಷೆಯ ಒಂದು ಸಾಮರ್ಥ್ಯವನ್ನು ವಿದ್ಯಾರ್ಥಿಗಳಲ್ಲಿ ತಳೆ ತರ್ತಕ್ಕಂತಹ ತರಬೇತಿ ಇರಬೇಕು. ಆಯಾ ಭಾಷಾ ಶಿಕ್ಷಕರಿಗೆ ಸಿಗದಿರುವುದು, ಇದರಿಂದ ಶಿಕ್ಷಕರಲ್ಲಿ ಸೂಕ್ತ ಜ್ಞಾನದ ಕೊರತೆ ಇರುತ್ತದೆ. ಪ್ರತಿ ಪಾಠದಲ್ಲಿಯೂ ಗಟ್ಟಿ ಓದು ಹಾಗೂ ಮೌನ ಓದು ಮಾಡಿಸದಿರುವುದು, ಕ್ರಮಬದ್ಧವಾದ ಓದಿನ ಚಟುವಟಿಕೆಯತ್ತ ಭಾಷಾ ಶಿಕ್ಷಕನ ನಿರ್ಲಕ್ಷ್ಯ. ಮಕ್ಕಳು ಯಾವ ರೀತಿಯಲ್ಲಿ ಅಡೆತಡೆಗಳನ್ನು ಹೊಂದ್ತವೆ ಅಂದ್ರೆ ಗಟ್ಟಿ ಓದು ಇರಬೇಕು, ಮೌನ ಓದು ಇರಬೇಕು ಮತ್ತು ಕ್ರಮಬದ್ಧ ರೀತಿಯಲ್ಲಿ ಚಟುವಟಿಕೆ ಕೂಡ ಪ್ರತಿಯೊಂದು ಚಟುವಟಿಕೆ ಭಾಷಾ ಶಿಕ್ಷಕರು ನಿರ್ಲಕ್ಷಿಸ್ತಕ್ಕಂಥದ್ದು ಇರುವುದಿಲ್ಲ. ವಿದ್ಯಾರ್ಥಿಗಳಿಗೆ ಸ್ವರಚಿತ ಪ್ರಬಂಧ ಬರಹ ಮಾಡಿಸದೆ ಶಿಕ್ಷಕರು ತಾವೇ ಬರೆಸಿಕೊಡುವುದು. ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಬರೆದುಕೊಡಬಾರದು, ಅವರದೇ ಬರವಣಿಗೆ ಇರಬೇಕು. ಬೋಧನಾ ಸೂತ್ರಗಳಿಗನುಗುಣವಾಗಿ ಭಾಷೆ ಹಾಗೂ ವ್ಯಾಕರಣ ಕಲಿಸದಿರುವುದು. ಉದಾಹರಣೆ, ಸರಳತೆಯಿಂದ ಕನಿಷ್ಠತೆಯೆಡೆಗೆ, ಮೂರ್ತದಿಂದ ಅಮೂರ್ತದೆಡೆಗೆ ಇತ್ಯಾದಿ ಅಂಶಗಳನ್ನು ಪೂರ್ಣ ವ್ಯಾಕರಣಗಳಿಂದ ಬಿಡಿ ಪದಗಳನ್ನು ಕಲಿಸದಿರುವುದು. ಸೊ ಬೋಧನಾ ಸೂತ್ರ ಇರು ಇರುತ್ತೆ. ಸೊ ಯಾವ ರೀತಿಯಾಗಿ ಬೋಧನೆ ಮಾಡಬೇಕು, ವ್ಯಾಕರಣ ಅಂಶದಿಂದ ಸ್ವರಗಳಿಂದ ವ್ಯಂಜನಗಳಿಂದ ಕ ಗುಣಿತ ಆಗಿರ್ಬೋದು, ಇದರ ಒಂದು ಕನ್ನಡ ವ್ಯಾಕರಣ ಆಗಿರ್ಬೋದು. ಸೊ ಈ ಒಂದು ಸೂತ್ರದ ಪ್ರಕಾರ ವ್ಯಾಕರಣ ಕಲಿಸುವುದು ಸರಳತೆಯಿಂದ ಕನಿಷ್ಠತೆಯೆಡೆಗೆ, ಮೂರ್ತದಿಂದ ಅಮೂರ್ತದೆಡೆಗೆ ಇತ್ಯಾದಿ ಅಂಶಗಳನ್ನು ಮಕ್ಕಳಲ್ಲಿ ಅಳವಡಿಸಿಕೊಳ್ಬೇಕು. ಪೂರ್ಣ ವ್ಯಾಕರಣಗಳಿಂದ ಬಿಡಿ ಪದಗಳನ್ನು ಕಲಿಸದಿರುವುದು. ಸೊ ವ್ಯಾಕರಣದ ಸ್ವರಗಳಲ್ಲಿ ಸ್ವರಗಳೆಷ್ಟು, ಅನುನಾಸಿಕ ಎಷ್ಟು, ಹೀಗೆ ಮಕ್ಕಳ ಒಂದು ಜ್ಞಾನಕ್ಕೆ ಬಿಡಿ ಬಿಡಿಯಾಗಿ ವಿಸ್ತಾರವಿರಬೇಕು. ಸಂಭಾಷಣೆ, ಚರ್ಚೆ, ಸಂವಾದ ಮುಂತಾದವುಗಳ ಮೂಲಕ ಮಾತುಗಾರಿಕೆ ಕಲಿಸುವಲ್ಲಿ ನಿರ್ಲಕ್ಷ್ಯ. ಸೊ ಸಂಭಾಷಣೆ ಅಂದರೆ ಇಂಗ್ಲೀಷ್ ಭಾಷೆಯನ್ನು ನಾವು ವಿವರಣೆ ಕೊಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಚರ್ಚೆ ಇರಬೇಕು, ಮುಂತಾದ ಮಾತುಗಾರಿಕೆ ಕೂಡ ಇರಬೇಕು, ಅಲ್ಲಿ ನಿರ್ಲಕ್ಷ್ಯತನ ಮಾಡಬಾರ್ದು. ಭಾಷೆಯನ್ನು ಮುಕ್ತ ವಾತಾವರಣದಲ್ಲಿ ಕಲಿಸದಿರುವುದು. ಭಾಷೆಯಲ್ಲಿ ಒಳ್ಳೆಯ ಒಂದು ವಾತಾವರಣದಲ್ಲಿ ಕಲಿಸ್ತಕ್ಕಂಥ ಅಂದರೆ ತರಗತಿಯಲ್ಲಿ ಓದಲಾರ್ದಂಥ ತರಗತಿಯಲ್ಲಿ ಬೇರೆ ಭಾಷೆಯ ಮಕ್ಕಳು ಇರಬೇಕು, ಅಂಥ ಒಂದು ವಾತಾವರಣ ಸರಿ ಇರುವುದಿಲ್ಲ. ಪುಸ್ತಕದ ಭಾಷಾಭ್ಯಾಸ ಬಿಡಿಸುವಲ್ಲಿಯೇ ಭಾಷಾ ಶಿಕ್ಷಕರು ಹೆಚ್ಚಿನ ಆಸಕ್ತಿ ತೋರಿಸುವುದು. ಸೊ ಪುಸ್ತಕದಲ್ಲಿ ಭಾಷಾಭ್ಯಾಸ ಬಿಡಿಸಿ ಬಿಡಿಸುವಲ್ಲಿ ಭಾಷಾ ಶಿಕ್ಷಕರು ಹೆಚ್ಚಿನ ಆಸಕ್ತಿ ಕೂಡ ಹೊಂದಿರುತ್ತಾರೆ. ಬೋಧನೋಪಕರಣಗಳು, ಬೋಧನಾ ತಂತ್ರಗಳನ್ನು ಪಾಠ ಸಂದರ್ಭಗಳಿಗನುಗುಣವಾಗಿ ಬಳಸಿ ಬಳಸದಿರುವುದು. ಸೊ ಬೋಧನೋಪಕರಣಗಳನ್ನು, ಬೋಧನಾ ತಂತ್ರಗಳನ್ನು ಪಾಠ ಸಂದರ್ಭದಲ್ಲಿ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು ಅಥವಾ ಚಿತ್ರಪಟ ಆಗಿರ್ಬೋದು, ಇಂಥ ಒಂದು ಚಿತ್ರಪಟಗಳ ಮೂಲಕ, ಸಂವಹನ ಮಾಧ್ಯಮಗಳ ಮೂಲಕ ನಾವು ಪಾಠದ ಒಂದು ಸರಿಯಾದ ರೀತಿಯನ್ನು ಬಳಸುವುದು. ಮಗುವಿನ ಪೂರ್ವ ಭಾಷಾ ಜ್ಞಾನಕ್ಕನುಗುಣವಾಗಿ ಮುಂದೆ ಭಾಷಾ ಜ್ಞಾನ ಬೆಳೆಸುವಲ್ಲಿ ಭಾಷಾ ಶಿಕ್ಷಕರು ಲಕ್ಷ್ಯ ವಹಿಸದಿರುವುದು. ಸೊ ಮಕ್ಕಳಲ್ಲಿರ್ತಕ್ಕಂಥ ಒಂದು ನಿರ್ಲಕ್ಷ್ಯತನವನ್ನು ಜ್ಞಾನಕ್ಕೆ ತರುವುದು. ಭಾಷಾ ಕಲಿಕೆ ವಿಷಯ ಕಲಿಕೆಗಳ ನಡುವೆ ಸಹ ಸಂಬಂಧ ಕಲ್ಪಿಸಿ ಕಲಿಸದಿರುವುದು. ಭಾಷೆಯ ಒಂದು ಕಲಿಕೆ ಆಗಿರ್ಬೋದು ಅಥವಾ ವಿಷಯವಾದ ಕಲಿಕೆ ನಡುವಿನ ಸಂಬಂಧವನ್ನು ಕಲ್ಪಿಸಿಕೊಂಡು ಹೇಳ್ತಕ್ಕಂಥ ಬೋಧನೆ ಆಗಿರ್ಬೋದು. ಸೊ ವಿಷಯ ಜ್ಞಾನ, ವ್ಯಾಕರಣ ಜ್ಞಾನವನ್ನು ಒಟ್ಟಿಗೆ ಪ್ರಾಯೋಗಿಕವಾಗಿ ಕಲಿಸುವುದರ ಕುರಿತು ಭಾಷಾ ಶಿಕ್ಷಕರಿಗೆ ಸೂಕ್ತ ತರಬೇತಿ ಕೊರತೆ, ಇದರಿಂದ ಮಕ್ಕಳಿಗೆ ಭಾಷಾ ಕಲಿಕೆ ಸೂಕ್ತವಾಗಿ ಆಗದಿರುವುದು. ಈ ರೀತಿಯ ಅನೇಕ ಅಡೆತಡೆಗಳ ಕಾರಣದಿಂದ ಇಂದು ಔಪಚಾರಿಕ ಶಿಕ್ಷಣದಲ್ಲಿ ಮಕ್ಕಳಲ್ಲಿ ಭಾಷಾಶಕ್ತಿ ಬೆಳೆಸುವಲ್ಲಿ ಅಸಮರ್ಥರಾಗುತ್ತಿದ್ದೇವೆ. ಈ ಅಡೆತಡೆಗಳನ್ನು ನಿವಾರಿಸಿಕೊಂಡು ಭಾಷಾಶಕ್ತಿ ಮಕ್ಕಳಲ್ಲಿ ಬೆಳೆಸುವಲ್ಲಿ ಲಕ್ಷ್ಯ ವಹಿಸುವುದು. ಸೊ ಮೇಲಿನ ಎಲ್ಲ ಅಂಶಗಳಿಂದ ನಮ್ಮಲ್ಲಿ ತಿಳಿದುಕೊಳ್ಬೇಕು ಅಂದರೆ ಮಕ್ಕಳಿಗೆ ಯಾವ ರೀತಿಯಲ್ಲಿ ವಿಷಯ ಮತ್ತು ಜ್ಞಾನ ವ್ಯಾಕರಣದ ಜ್ಞಾನ ಒಟ್ಟಿಗೆ ಪ್ರಯೋಗದ ಮೂಲಕ ಕಲಿಸುವೆ ಕಲಿಸಬೇಕು. ಇದನ್ನು ಕುರಿತು ಶಿಕ್ಷಕರು ಸೂಕ್ತ ತರಬೇತಿ ಕೊಡಬೇಕು. ಇದರ ಕೊರತೆ ಶಿಕ್ಷಕರಿಲ್ಲದಿದ್ದಾಗ ಅದನ್ನು ಸರಿಪಡಿಸಿಕೊಂಡು ಭಾಷೆಯ ಒಂದು ಕಲಿಕೆಯ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು. ಸೊ ಇಂದಿನ ವಿಡಿಯೋದಲ್ಲಿ ಭಾಷೆಗೆ ಯಾವ ರೀತಿಯಲ್ಲಿ ಅಡೆತಡೆಗಳು ಉಂಟಾಗಿ ಈ ರೀತಿಯ ಅನೇಕ ಅಡೆತಡೆಗಳ ಕಾರಣಗಳ ಬಗ್ಗೆ ನಾವು ಔಪಚಾರಿಕ ಶಿಕ್ಷಣದಲ್ಲಿ ಅಥವಾ ಶಿಕ್ಷಣದಲ್ಲಿ ಇರ್ತಕ್ಕಂಥ ಮಕ್ಕಳ ಭಾಷಾಶಕ್ತಿಯ ಯಾವ ರೀತಿಯಾಗಿ ಭಾಷಾಶಕ್ತಿ ಬೆಳೆಸುವಲ್ಲಿ ಹಿಂದು ಹಿಂದುಳಿದಿದೆ ಅಂತಕ್ಕಂಥ ಅಸಮರ್ಥರಾಗಿರ್ತಕ್ಕಂಥ ಮಕ್ಕಳ ಅಡೆತಡೆಗಳನ್ನು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಭಾಷಾ ಗುರುತಿಸುವಿಕೆ ಅಥವಾ ಭಾಷಾ ಅನ್ಯೋನ್ಯತೆ ಬಗ್ಗೆ ಹೇಳುತ್ತೇನೆ. ಧನ್ಯವಾದಗಳು.